ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 7ನೇ ತರಗತಿ ಸಮಾಜ ವಿಜ್ಞಾನ ಅಧ್ಯಾಯ 27 ಅಂಟಾರ್ಟಿಕಾ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೇ ವಾಕ್ಯ, ಅಂಟಾರ್ಟಿಕಾ ಖಂಡಕ್ಕೆ ಇರುವ ಸಮೀಪದ ಭೂಭಾಗ ಡ್ಯಾಶ್. ಉತ್ತರ ಕೇಪ್ ಹಾರ್ನ್. ಎರಡನೇ ವಾಕ್ಯ, ಅಂಟಾರ್ಟಿಕಾ ಖಂಡವನ್ನು ಶೋಧಿಸಿದವರು ಡ್ಯಾಶ್. ಉತ್ತರ ಚಾರ್ಲ್ಸ್ ವಿಲ್ಸ್. ಮೂರನೆಯ ವಾಕ್ಯ, ದಕ್ಷಿಣ ಕಾಂತಧ್ರುವ ಕಂಡುಹಿಡಿದವನು ಡ್ಯಾಶ್. ಉತ್ತರ ಇಂಗ್ಲೆಂಡಿನ ಶಾಕಲ್ಟನ್. ನಾಲ್ಕನೇ ವಾಕ್ಯ, ಅಂಟಾರ್ಟಿಕಾದಲ್ಲಿ ಭಾರತೀಯ ತಂಡ ಸ್ಥಾಪಿಸಿದ ಮೊದಲ ಸಂಶೋಧನಾ ಕೇಂದ್ರ ಡ್ಯಾಶ್. ಉತ್ತರ ದಕ್ಷಿಣ ಗಂಗೋತ್ರಿ. ಮುಂದಿನ ಭಾಗ, 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಅಂಟಾರ್ಟಿಕಾ ಭೂಖಂಡದ ಸ್ಥಾನ ಮತ್ತು ವಿಸ್ತೀರ್ಣ ತಿಳಿಸಿ. ಉತ್ತರ, ಅಂಟಾರ್ಟಿಕಾ ಖಂಡವು ದಕ್ಷಿಣ ಧ್ರುವದ ಸುತ್ತ ವ್ಯಾಪಿಸಿರುವ ಭೂಖಂಡ. ಅಂಟಾರ್ಟಿಕಾ ವೃತ್ತ ಅಥವಾ 66 ಡಿಗ್ರಿ 30 ನಿಮಿಷ ದಕ್ಷಿಣ ಅಕ್ಷಾಂಶದೊಳಗೆ ಹರಡಿರುವ ಖಂಡ. ಇದರ ವಿಸ್ತೀರ್ಣ 14.2 ಮಿಲಿಯನ್ ಚದರ ಕಿಲೋಮೀಟರುಗಳು. ಮುಂದಿನ ಪ್ರಶ್ನೆ, ಅಂಟಾರ್ಟಿಕಾ ಖಂಡದ ಭೌಗೋಳಿಕ ಸನ್ನಿವೇಶ ವಿವರಿಸಿರಿ. ಉತ್ತರ, ಅಂಟಾರ್ಟಿಕಾ ಖಂಡದ ಭೌಗೋಳಿಕ ಸನ್ನಿವೇಶ. ಅಂಟಾರ್ಟಿಕಾ ಖಂಡವನ್ನು ಸುತ್ತಲೂ ಜಲರಾಶಿಗಳು ಆವರಿಸಿವೆ. ಈ ಜಲರಾಶಿಯನ್ನು ದಕ್ಷಿಣ ಸಾಗರವೆಂದೇ ಕರೆಯಲಾಗಿದೆ. ಲ್ಯಾಟಿನ್ ಅಮೆರಿಕದ ದಕ್ಷಿಣದ ತುತ್ತತುದಿಯ ಕೇಪ್ ಹಾರ್ನ್ ಈ ಖಂಡದ ಸಮೀಪಕ್ಕಿರುವ ಭೂಭಾಗ. ಈ ಖಂಡದ ಪೂರ್ವಕ್ಕೆ ಹಿಂದೂ ಮಹಾಸಾಗರ, ಪಶ್ಚಿಮಕ್ಕೆ ಪೆಸಿಫಿಕ್ ಮಹಾಸಾಗರ ಹಾಗೂ ವಾಯುವ್ಯಕ್ಕೆ ಅಟ್ಲಾಂಟಿಕ್ ಮಹಾಸಾಗರಗಳಿವೆ. ಮುಂದಿನ ಪ್ರಶ್ನೆ, ಅಂಟಾರ್ಟಿಕಾ ಖಂಡದ ಪ್ರಮುಖ ಪರ್ವತ ಮತ್ತು ಶಿಖರಗಳನ್ನು ತಿಳಿಸಿರಿ.
ಉತ್ತರ: ಅಂಟಾರ್ಟಿಕಾ ಖಂಡದ ಪ್ರಮುಖ ಪರ್ವತ ಮತ್ತು ಶಿಖರಗಳು Trans Ellsworth, Vinson Massif, Prince Charles ಮುಂತಾದವು. ಮುಂದಿನ ಪ್ರಶ್ನೆ, ಅಂಟಾರ್ಟಿಕಾ ಖಂಡದ ಸಸ್ಯ ಮತ್ತು ಪ್ರಾಣಿಗಳನ್ನು ಹೆಸರಿಸಿರಿ. ಉತ್ತರ: ಅಂಟಾರ್ಟಿಕಾ ಖಂಡದ ಸಸ್ಯಗಳು ಪಾಚಿ, ಹಾವಸೆ, ಶಿಲಾವಲ್ಕ. ಪ್ರಾಣಿಗಳು ಪೆಂಗ್ವಿನ್, ತಿಮಿಂಗಿಲ, ಸೀಲ್, ಕ್ರಿಲ್ ಮೀನು ಮತ್ತು ಬಗೆ ಬಗೆಯ ಪಕ್ಷಿಗಳು. ಮುಂದಿನ ಭಾಗ, ಅಂಟಾರ್ಟಿಕಾದಲ್ಲಿ ಭಾರತದ ಸಂಶೋಧನಾ ಕೇಂದ್ರಗಳ ಹೆಸರನ್ನು ತಿಳಿಸಿರಿ. ಉತ್ತರ: ಅಂಟಾರ್ಟಿಕಾದಲ್ಲಿ ಭಾರತದ ಸಂಶೋಧನಾ ಕೇಂದ್ರಗಳು ದಕ್ಷಿಣ ಗಂಗೋತ್ರಿ, ಮೈತ್ರಿ, ಪ್ರಿಯದರ್ಶಿನಿ ಮತ್ತು ಭಾರತಿ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.